Kannada V K ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹೇಗಿದ್ದೀರಿ ಎಲ್ಲರೂ? ನಮ್ಮ ದೇಶದ ಪಾರ್ಲಿಮೆಂಟ್ನಲ್ಲಿ ಅಲ್ಲೋಲ ಕಲ್ಲೋಲ ಪ್ರಾರಂಭವಾಗಿದೆ. ಕಾರಣ ಏನಪ್ಪ ಅಂದರೆ, ನೀವು ಹಿಂದೂಗಳೇ ಅಲ್ಲ. ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಇವತ್ತು ಸಂಸತ್ನಲ್ಲಿ ಆಡಳಿತ ಪಕ್ಷದ ಸದಸ್ಯರನ್ನ ಛೇಡಿಸಿದ ರೀತಿ ಇದು. ರಾಹುಲ್ ಆಡಿದ ಈ ಒಂದೇ ಒಂದು ಮಾತು ಆಡಳಿತ ಪಕ್ಷದ ಸದಸ್ಯರನ್ನ ಕೆರಳಿಸಿತು. ಇಷ್ಟೇ ಅಲ್ಲ, ಇದೇ ಮೊದಲ ಬಾರಿಗೆ ರಾಹುಲ್ ಗಾಂಧಿ ಎದುರು ಸದನದಲ್ಲಿ ಪ್ರಧಾನಿ ಮೋದಿ ಎದ್ದು ನಿಂತು ಪ್ರತಿಭಟಿಸಿದ್ದು ವಿಶೇಷ ಆಗಿತ್ತು. ಇವತ್ತು ಬೆಳಗ್ಗೆ ಸದನ ಆರಂಭವಾಗುತ್ತಲೇ ನೀಟ್ ಎಕ್ಸಾಮ್ ಬಗ್ಗೆ ಮಾತನಾಡಲು ಪ್ರಾರಂಭಿಸಿದ ರಾಹುಲ್ ಗಾಂಧಿ ಇದರ ಬಗ್ಗೆ ಚರ್ಚೆಗೆ ಅವಕಾಶ ಸಿಗದಿದ್ದಕ್ಕೆ ವಿರೋಧ ಪಕ್ಷದಗಳು ಸದನವನ್ನು ಬಹಿಷ್ಕರಿಸ್ತವೆ. ಅಲ್ಲಿಂದ ನಂತರ ಮತ್ತೆ ಪ್ರಾರಂಭವಾದ ಸದನ ಮತ್ತೆ ಮಾತನ್ನು ಮುಂದುವರಿಸಿದ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಹಿಂದೂ ಧರ್ಮ ಭಯ ಹೋಗಲಾಡಿಸುವ ಬಗ್ಗೆ ಮಾತನಾಡುತ್ತೆ. ಆದರೆ ಹಿಂದೂ ಹಿಂದೂ ಅಂತ ಇಪ್ಪತ್ನಾಲ್ಕು ಗಂಟೆ ಹೇಳಿಕೊಳ್ಳುವವರು ಹಿಸ್ಟ್ರಿ ವೇಷ ಅಸತ್ಯದ ಬಗ್ಗೆ ಮಾತನಾಡುತ್ತಾರೆ ಎಂದು ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಮತ್ತೆ ಬಿಜೆಪಿ ಸದಸ್ಯರನ್ನ ಕಿಚಾಯಿಸ್ತಾರೆ. ಇಷ್ಟಕ್ಕೆ ಸುಮ್ಮನಾಗದ ರಾಹುಲ್ ಗಾಂಧಿ ಅಸಲಿಗೆ ನೀವು ಹಿಂದೂಗಳೇ ಅಲ್ಲ ಅಂತ ಕಾಲೆಳಿತಾರೆ. ಹೀಗೆ ರಾಹುಲ್ ಗಾಂಧಿ ಮಾತನಾಡುತ್ತಲೇ ಸದನದಲ್ಲಿ ಗಲಾಟೆಗಳು ಜೋರಾಗುತ್ತೆ. ಪ್ರಧಾನಮಂತ್ರಿ ಮೋದಿ ಎದ್ದು ನಿಲ್ತಾರೆ. ಹಿಂದೂ ಸಮಾಜವನ್ನು ಹಿಂಸಿಕ ಎನ್ನುವುದು ಗಂಭೀರದ ವಿಚಾರ ಎಂದು ವಾರ್ನ್ ಮಾಡುತ್ತಾರೆ.
ಅತ್ತ ನರೇಂದ್ರ ಮೋದಿ ಅವರು ಮಾತನಾಡಿ ಕುಳಿತುಕೊಳ್ಳುತ್ತಿರುವಾಗ ಮತ್ತೆ ಎದ್ದು ನಿಂತ ರಾಹುಲ್ ಗಾಂಧಿ ನರೇಂದ್ರ ಮೋದಿ ಎಂದರೆ ಇಡೀ ಹಿಂದೂ ಸಮಾಜ ಅಲ್ಲ ಅಂತ ಕಾಲೆಳಿತಾರೆ. ಎರಡನೇ ಬಾರಿಗೆ ರಾಹುಲ್ ಗಾಂಧಿಯ ವಿರುದ್ಧ ಎದ್ದು ನಿಂತ ಮೋದಿಜಿ ಅವರು, ನಾವು ವಿರೋಧ ಪಕ್ಷದ ಮಾತನ್ನವನ್ನ ಗಂಭೀರವಾಗಿ ತೆಗೆದುಕೊಂಡಿದ್ದೇವೆ. ನಂತರ ಎದ್ದು ನಿಂತ ಶಾ ಹಿಂದೂಗಳ ಬಗ್ಗೆ ಮಾತನಾಡಿದರೆ ಸರಿ ಇರುವುದಿಲ್ಲ ಎಂದು ಗಂಭೀರವಾಗಿ ಮಾತಾಡ್ತಾರೆ.
ರಾಹುಲ್ ಗಾಂಧಿ ಅವರು ಹಿಂದೂಗಳನ್ನು ಹಿಂಸಿಕ ಎಂದು ಕರೆದಿದ್ದಾರೆ. ಇದು ಹಿಂದೂ ಸಮಾಜಕ್ಕೆ ನೋವಾಗಿದೆ. ರಾಹುಲ್ ಗಾಂಧಿ ಅವರು ಕ್ಷಮೆಯನ್ನ ಕೇಳಬೇಕು ಅಂತ ಶಾ ಅವರು ಪಟ್ಟನ್ನ ಹಿಡಿತಾರೆ. ಇಲ್ಲಿ ಆಡಳಿತ ಮತ್ತು ವಿರೋಧ ಪಕ್ಷದ ನಾಯಕರ ನಡುವೆ ಜಗಳ ಜೋರಾಗುತ್ತೆ. ಇದನ್ನ ಅರಿತ ಅಧ್ಯಕ್ಷರು ಸದನವನ್ನ ಮುಂದೆ ಹಾಕಿ ಆದೇಶವನ್ನ ಹೊರಡಿಸ್ತಾರೆ. ಇಷ್ಟು ಇವತ್ತು ಪಾರ್ಲಿಮೆಂಟ್ನಲ್ಲಿ ಆಗಿರುವ ಘಟನೆ ಬಗ್ಗೆ ಮಾಹಿತಿಯನ್ನ ನಿಮಗೆ ನೀಡಿದ್ದೇನೆ. ಮತ್ತಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.